ಫ್ರೆಂಡ್ಸ್, ಇನ್ಮೇಲೆ ನಿಮ್ಮ ಫೋನಿಗೆ Incoming Call ಬಂದಾಗ ಅದಕ್ಕೆ ನೀವು ಫೋಟೋನ ಸೆಟ್ ಮಾಡ್ಕೋಬೋದು. ಅದರಲ್ಲಿ ಕೂಡ ಫುಲ್ ಸ್ಕ್ರೀನಲ್ಲಿ ಫೋಟೋನ ಸೆಟ್ ಮಾಡ್ಕೋಬೋದು. ನೋಡ್ಬೋದು, ನನ್ನ ಫೋನಲ್ಲಿ ಸೆಟ್ ಮಾಡಿದ್ದೀನಿ. ಒಂದು ಕಾಲ್ ಬರ್ತಿದೆ. ಕಾಲ್ ಬಂದಾಗ ನೋಡ್ಬೋದು, ಅವರ ಫೋಟೋ ಇಲ್ಲಿ ಫುಲ್ ಸ್ಕ್ರೀನಲ್ಲಿ ಬಂದಿದೆ. ಈ ರೀತಿಯಾಗಿ ನೀವು ಕೂಡ ಸೆಟ್ ಮಾಡ್ಕೋಬೋದು. ನೋಡ್ಬೋದು, ಯಾವ ರೀತಿಯಾಗಿ ಸೆಟ್ ಮಾಡಬೇಕು ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡ್ಬೋದು, ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸೊ ಯಾರೇ ನಿಮಗೆ ಕಾಲ್ ಮಾಡಿದ್ರು ಕೂಡ ಅವರ ಫೋಟೋ ನಿಮಗೆ ಈ ರೀತಿಯಾಗಿ ಫುಲ್ ಸ್ಕ್ರೀನಲ್ಲಿ ಬರುತ್ತೆ. ಜೊತೆಗೆ ನಾನು ಕಾಲನ್ನು ರಿಸೀವ್ ಮಾಡಿದ್ದೀನಿ. ರಿಸೀವ್ ಮಾಡಿದ್ರು ಕೂಡ ನೋಡ್ಬೋದು, ಫೋಟೋ ಹಾಗೆ ಇದೆ, ಅದು ರಿಮೂವ್ ಆಗಿಲ್ಲ. ಈ ರೀತಿಯಾಗಿ ನೀವು ಮಾಡ್ಬೋದು, ಎಲ್ಲ ಫೋನಲ್ಲಿ ಮಾಡ್ಬೋದು. ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಇದನ್ನು ಸೆಟ್ ಮಾಡೋಕ್ಕೆ ನೀವು ಯಾವುದೇ ಒಂದು ಅಪ್ಲಿಕೇಶನ್ ನೀವು ಇನ್ಸ್ಟಾಲ್ ಮಾಡುವಂಥ ಅಗತ್ಯ ಇಲ್ಲ. ನಿಮ್ಮ ಮೊಬೈಲಲ್ಲಿ ಇರುವಂಥ ಒಂದು ಹಿಡನ್ ಆಗಿ ಇರುವಂಥ ಒಂದು ಫೀಚರನ್ನು ನೀವು ಎನೇಬಲ್ ಮಾಡಬೇಕು. ಆ ಫೀಚರನ್ನು ಎನೇಬಲ್ ಮಾಡ್ತಿದ್ದಾಗಲೇ ನೀವು ಯಾವುದೇ ಒಂದು ಫೋಟೋನ ಸೆಟ್ ಮಾಡ್ಕೋಬೋದು. ನಿಮಗೆ ಯಾರೇ ಕಾಲ್ ಮಾಡಿದ್ರು ಕೂಡ ಅವರ ಫೋಟೋವನ್ನು ನೀವು ಸೆಟ್ ಮಾಡ್ಕೋಬೋದು. ಸೊ ಅವರು ಯಾವಾಗ ಕಾಲ್ ಮಾಡ್ತಾರೆ ಆವಾಗ ಅವರ ಫೋಟೋ ನಿಮಗೆ ಫುಲ್ ಸ್ಕ್ರೀನಲ್ಲಿ ಬರುತ್ತೆ. ನೋಡ್ಬೋದು, ಈ ರೀತಿಯಾಗಿ ಇದನ್ನು ನೀವು ಎಲ್ಲ ಫೋನಲ್ಲಿ ಮಾಡ್ಬೋದು. ನೀವು ಯಾವುದೇ ಕಂಪ್ನಿಯ ಯಾವುದೇ ಫೋನ್ ಯೂಸ್ ಮಾಡ್ತಿದ್ರು ಕೂಡ ಇದನ್ನು ಮಾಡ್ಕೋಬೋದು. ಹೌದು, ಎಲ್ಲ ಕಂಪ್ನಿ ಫೋನಲ್ಲಿ ಕೂಡ ನಿಮಗೆ ಸಿಗುತ್ತೆ. ಯಾವ ರೀತಿ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಮೊದಲೇದಾಗಿ ಫ್ರೆಂಡ್ಸ್, ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ನೀವು ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಅರ್ಥ ಆಗಲ್ಲ. ಅದೇ ರೀತಿಯಾಗಿ ಇದು ಬಂದುಬಿಟ್ಟು ಎಲ್ಲ ಆ್ಯಂಡ್ರಾಯ್ಡ್ ಫೋನಲ್ಲಿ ಸಿಗೋದ್ರಿಂದ ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಪ್ರತಿಯೊಬ್ಬರು ಇದನ್ನು ನೀವು ಎನೇಬಲ್ ಮಾಡಿಕೊಂಡು ನಂತರ ನೋಡಿ, ನಿಮ್ಮ ಫ್ರೆಂಡ್ಸ್ ಪ್ರತಿಯೊಬ್ಬರು ನೋಡಿದವರು ಯಾವ ರೀತಿ ಮಾಡಿ ಅಂತ ಕೇಳ್ತಾರೆ. ಮೊದಲಾಗಿ ಇದನ್ನು ಮಾಡಬೇಕಾದ್ರೆ ನಿಮ್ಮ ಡೈಲರನ್ನು ಓಪನ್ ಮಾಡಿಕೊಂಡು ಟಾಪಲ್ಲಿ ಇಲ್ಲಿ 3 ಡಾಟ್ ಬರುತ್ತೆ. ಸೊ 3 ಡಾಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಗೈಸ್, ಇಲ್ಲಿ ನೀವು ಒಂದು ಫೀಚರನ್ನು ಎನೇಬಲ್ ಮಾಡಬೇಕಾಗುತ್ತೆ. ಯಾವ ಫೀಚರ್ ಅಂತ ತಿಳಿಸ್ಕೊಡ್ತೀನಿ. ಇದನ್ನು ಎನೇಬಲ್ ಮಾಡಿದ ನಂತರ ನೀವು ಯಾವುದೇ ಫೋಟೋನ ಸೆಟ್ ಮಾಡ್ಕೋಬೋದು. ಅದಕ್ಕಿಂತ ಮೊದಲು ಸ್ಮಾಲ್ ರಿಕ್ವೆಸ್ಟು, ನೀವು ಇನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ಸಪೋರ್ಟಿವ್ ಆಗಿರುತ್ತೆ. ಜೊತೆಗೆ ಇದು ಆ್ಯಂಡ್ರಾಯ್ಡ್ ಫೋನ್ ಯೂಸರ್ಸ್ಗೆ ತುಂಬ ಬೆನಿಫಿಟ್ ಆಗುತ್ತೆ. ಹಿಡನ್ ಫೀಚರ್ ಇದು ತುಂಬ ಮಂದಿಗೆ ಗೊತ್ತಿರಲ್ಲ. ಹಾಗಾಗಿ ವಾಟ್ಸಪ್ಪಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಜೊತೆಗೆ ಮೊದಲು ಬಾರಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋ ಆಗಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾಗಿ ಅದೇ ರೀತಿಯಲ್ಲಿ ಕಾಮೆಂಟ್ ಬಾಕ್ಸ್ನಲ್ಲಿ ನೀವು ಯಾವ ಫೋನ್ ಯೂಸ್ ಮಾಡ್ತಿದ್ದೀರಾ, ಪ್ರತಿಯೊಬ್ಬರು ನೀವು ಯೂಸ್ ಮಾಡ್ತಿರುವಂಥ ಫೋನ್ನ ನೇಮನ್ನು ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಗೈಸ್, ಇಲ್ಲಿ ಡೈಲರ್ನಲ್ಲಿ 3 ಲೈನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದಾಗ ನಂತರ ನಿಮಗೆ ಇಲ್ಲಿ ಆ ಕಾಲ್ ಬ್ಯಾಕ್ಗ್ರೌಂಡ್ ಅಂತ ಒಂದು ಆಪ್ಷನ್ ಕಾಣಿಸುತ್ತೆ. ನೋಡ್ಬೋದು, ಈ ಆಪ್ಷನ್ ನಿಮಗೆ ನಿಮ್ಮ ಫೋನಲ್ಲಿ ಕಾಣಿಸ್ತಾ ಇಲ್ಲ ಅಂದರೆ ಯಾವ ರೀತಿ ಇದನ್ನು ಎನೇಬಲ್ ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. Don't worry, ನೀವು ಯಾವುದೇ ಫೋನ್ ಯೂಸ್ ಮಾಡ್ತಿದ್ರು ಕೂಡ ಈ ಆಪ್ಷನ್ ನಿಮಗೆ ಎನೇಬಲ್ ಮಾಡ್ಕೋಬೋದು, ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲೇದಾಗಿ ಇಲ್ಲಿ ಕಾಲ್ ಬ್ಯಾಕ್ಗ್ರೌಂಡ್ ಇದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡಿಬಿಟ್ಟು ನೀವು ಇಲ್ಲಿ ಫೋಟೋನ ಸೆಟ್ ಮಾಡ್ಕೋಬೇಕಾಗುತ್ತೆ. ನಾನು ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಗೈಸ್, ಇಲ್ಲಿ ಕಾಲ್ ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ, ನಿಮಗೆ ಈ ರೀತಿಯಾಗಿ ಬರುತ್ತೆ. ಗೈಸ್, ಇವಾಗ ನೀವು ಇಲ್ಲಿ ಫೋಟೋನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಯಾವ ಕಾಲ್ ಬಂದಾಗ ಯಾವ ಫೋಟೋ ಸೆಲೆಕ್ಟ್ ಮಾಡಬೇಕು, ಯಾವ ಫೋಟೋ ಕಾಣಿಸ್ಬೇಕು, ಆ ಫೋಟೋ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಕೆಳಗೆ ನೋಡ್ಬೋದು, ಇಲ್ಲಿ ಬ್ಯಾಕ್ಗ್ರೌಂಡ್ ಅಂತಿದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೀವು ಗ್ಯಾಲರಿಯಿಂದ ಯಾವುದೇ ಫೋಟೋನ ಸೆಲೆಕ್ಟ್ ಮಾಡ್ಕೋಬೋದು. ಗೈಸ್, ಇಲ್ಲಿ ನಿಮ್ಮ ಫೋಟೋ, ನಿಮ್ಮ ಫ್ರೆಂಡ್ ಫೋಟೋ, ಮಗುವಿನ ಫೋಟೋ, ದೇವ್ರ ಫೋಟೋ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೋಬೋದು. ನಾನು ಇಲ್ಲಿ ಒಂದು ಫೋಟೋನ ಸೆಲೆಕ್ಟ್ ಮಾಡ್ತೀನಿ. ಗೈಸ್, ನೋಡ್ಬೋದು, ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ಸೆಟ್ ಆ್ಯಸ್ ಕಾಲ್ ಬ್ಯಾಕ್ಗ್ರೌಂಡ್ ಅಂತಿದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ತೀನಿ, ನೋಡ್ಬೋದು ಇವಾಗ ಸೆಟ್ ಆಗಿದೆ. ಗೈಸ್, ಇವಾಗ ನಾನು ಇನ್ನೊಮ್ಮೆ ಕಾಲ್ ಮಾಡಿ ತೋರಿಸ್ಕೊಡ್ತೀನಿ. ಕಾಲ್ ಮಾಡಿದಾಗ ಈ ಹೊಸದಾಗಿ ಸೆಟ್ ಮಾಡಿರೋಂಥ ಫೋಟೋ ಯಾವ ರೀತಿ ಬರುತ್ತೆ ಅಂತ.
ಗೈಸ್, ನೋಡ್ಬೋದು ಇವಾಗ Incoming Call ಬರ್ತಿದೆ. ಇವಾಗ ನಾನು ಎರಡನೇಯಾಗಿ ಅಪ್ಡೇಟ್ ಮಾಡಿದಂಥ ಫೋಟೋ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಜೊತೆಗೆ ಫುಲ್ ಸ್ಕ್ರೀನಲ್ಲಿ ಯಾವ ರೀತಿ ಬಂದಿದೆ ನೀವು ಚೆಕ್ ಮಾಡ್ಕೋಬೋದು. ಜೊತೆಗೆ ಕಾಲ್ ರಿಸೀವ್ ಮಾಡಿದ್ರು ಕೂಡ ಅದು ಡಿಸಪಿಯರ್ ಆಗಲ್ಲ, ಅದು ಅದೇ ರೀತಿಯಾಗಿ ಫುಲ್ ಸ್ಕ್ರೀನಲ್ಲಿ ಬರುತ್ತೆ. ನೀವು ಚೆಕ್ ಮಾಡ್ಕೋಬೋದು. ಈ ರೀತಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೀವು ಚೆಕ್ ಮಾಡ್ಬೋದು. ಇದೇ ರೀತಿಯಾಗಿ ಇದನ್ನು ನೋಡಿದ ಪ್ರತಿಯೊಬ್ಬರು ಕೇಳ್ತಾರೆ ಯಾವ ರೀತಿ ಸೆಟ್ ಮಾಡಿದೆ ಅಂತ. ಸೊ ಯಾರೆಲ್ಲ ಕೇಳ್ತಾರೆ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಕೂಡ ತುಂಬಾ ಇಷ್ಟ ಆಗುತ್ತೆ.
ಗೈಸ್, ಇವಾಗ ನಿಮಗೆ ಈ ಆಪ್ಷನ್ ಬಂದಿಲ್ಲ ಅಂದರೆ, ಕಾಲ್ ಬ್ಯಾಕ್ಗ್ರೌಂಡ್ ಆಪ್ಷನ್ ನಿಮಗೆ ನಿಮ್ಮ ಫೋನಲ್ಲಿ ಬಂದಿಲ್ಲ ಅಂದರೆ ಏನು ಮಾಡೋಕೆ ತಿಳಿಸ್ಕೊಡ್ತೀನಿ. ಗೈಸ್, ಇತ್ತೀಚೆಗೆ ಬಂದಿರುವಂಥ ಎಲ್ಲ ಫೋನಲ್ಲಿ ನಿಮಗೆ ಈ ಸೆಟ್ಟಿಂಗ್ ಸಿಗುತ್ತೆ. ಒಂದು ವೇಳೆ ನಿಮಗೆ ತುಂಬ ಓಲ್ಡ್ ಫೋನ್ ಆದರೆ ನೀವು ಏನು ಮಾಡಬೇಕಂದ್ರೆ ನಿಮ್ಮ ಫೋನಲ್ಲಿ ನೀವು ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಹೌದು, ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ಒಂದು ಸೆಟ್ಟಿಂಗಲ್ಲಿ ಆ ಸಿಸ್ಟಮ್ ಅಪ್ಡೇಟ್ ಅಂತ ಬಂದಿರುತ್ತೆ. ಇಲ್ಲಾಂದರೆ ಕೆಲವೊಂದು ಫೋನಲ್ಲಿ ಸಾಫ್ಟ್ವೇರ್ ಅಪ್ಡೇಟ್ ಅಂತ ಇರುತ್ತೆ. ಗೈಸ್, ನೋಡ್ಬೋದು ಸಾಫ್ಟ್ವೇರ್ ಅಪ್ಡೇಟ್ ಅಂತಿದೆ. ಸೊ ಇವಾಗ ನೋಡ್ಬೋದು ಡೌನ್ಲೋಡ್ ಆ್ಯಂಡ್ ಇನ್ಸ್ಟಾಲ್ ಅಂತ ಇರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇವಾಗ ನೀವು ಇಲ್ಲಿ ಬಂದಿರುವಂಥ ಸಾಫ್ಟ್ವೇರ್ನ ಅಪ್ಡೇಟ್ ಮಾಡಬೇಕು. ಏನಕ್ಕೆ ಅಂತ ಹೇಳಿದ್ರೆ ಗೈಸ್, ನಿಮಗೆ ಇವಾಗ ಲೇಟೆಸ್ಟಾಗಿ ಲಾಂಚ್ ಆಗಿರುವಂಥ ಎಲ್ಲ ಫೋನಲ್ಲಿ ನಿಮಗೆ ಈ ಸೆಟ್ಟಿಂಗ್ ಸಿಗುತ್ತೆ. ಬಟ್ ನಿಮ್ಮ ಫೋನ್ ತುಂಬ ಹಳೆಯದಾಗಿದ್ದರೆ ಸೊ ನಿಮಗೆ ಸಾಫ್ಟ್ವೇರ್ ಅಪ್ಡೇಟ್ ಮಾಡೋ ಮೂಲಕ ಅಪ್ಡೇಟ್ನಲ್ಲಿ ನಿಮಗೆ ಈ ಫೀಚರ್ನ ಕೊಡ್ತಿದ್ದಾರೆ. ಸೊ ಹಾಗಾಗಿ ನೀವು ಇಲ್ಲಿ ಸಾಫ್ಟ್ವೇರ್ನ ಅಪ್ಡೇಟ್ ಮಾಡ್ಕೋಬೇಕಾಗತ್ತೆ.
ಒಂದು ವೇಳೆ ನಿಮ್ಮ ಫೋನಲ್ಲಿ ಅಪ್ಡೇಟ್ ಬಂದಿಲ್ಲ ಅಂದರೆ ಸಿಂಪಲಾಗಿ ನೀವು ಪ್ಲೇಸ್ಟೋರ್ನಲ್ಲಿರುವಂಥ ಒಂದು ಅಪ್ಲಿಕೇಶನ್ ಮೂಲಕ ಮಾಡ್ಕೋಬೋದು. ಸೊ ಈ ಅಪ್ಲಿಕೇಶನ್ ನಿಮಗೆ ಪ್ರತಿಯೊಂದು ಫೋನ್ ನಂಬರ್ಗೆ ಅವರ ಸ್ವಂತ ಸಪ್ರೇಟ್ ಸಪ್ರೇಟ್ ಆದ ಫೋಟೋನ ಸೆಟ್ ಮಾಡ್ಕೋಬೋದು. ಹೌದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾರೇ ಕಾಲ್ ಮಾಡಿದ್ರು ಕೂಡ ಅವರ ಓನ್ ಫೋಟೋ ಬರುತ್ತೆ, ತುಂಬಾ ಯುನೀಕ್ ಆಗಿರುತ್ತೆ. ಈ ಅಪ್ಲಿಕೇಶನ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಪ್ಲೇಸ್ಟೋರ್ ಅಪ್ಲಿಕೇಶನು ಡಿಸ್ಕ್ರಿಪ್ಷನ್ ಅಂತ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿಕೊಂಡು ನಂತರ ಇಲ್ಲಿ ಲಾಸ್ಟ್ ಆಪ್ಷನ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಚೇಂಜ್ ಕಾಲ್ ವಾಲ್ಪೇಪರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇವಾಗ ನಿಮಗೆ ಇಲ್ಲಿ ಡಿಫಾಲ್ಟ್ ಆಗಿರುವಂಥ ಕೆಲವೊಂದು ಫೋಟೋಸ್ ಬರುತ್ತೆ, ಅದನ್ನು ನೀವು ಸೆಟ್ ಮಾಡ್ಕೋಬೋದು. ಇಲ್ಲಾಂದರೆ ಟಾಪಲ್ಲಿ ಫೋಟೋ ಅಂತಿದೆ ನೋಡ್ಬೋದು, ರೈಟ್ ಸೈಡಲ್ಲಿ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫೋಟೋ ಮೇಲೆ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ನಿಮಗೆ ಇಲ್ಲಿ ಲೆಫ್ಟ್ ಸೈಡ್ ನೋಡ್ಬೋದು first option choose from gallery ಅಂತಿದೆ, ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇವಾಗ ನೀವು ಗ್ಯಾಲರಿಯಲ್ಲಿ ಇರುವಂಥ ಯಾವುದೇ ಒಂದು ಫೋಟೋನ ನೀವು ಪ್ರತಿಯೊಂದು ಕ್ವಾಂಟಿಟಿ ಸೆಟ್ ಮಾಡ್ಕೋಬೋದು. ನಾನು ಇಲ್ಲಿ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೆಲೆಕ್ಟ್ ಮಾಡಿದ ನಂತರ ಕ್ರಾಪ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಂತರ ಇಲ್ಲಿ ಸೆಟ್ ಥೀಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಆಲ್ ಕಾಂಟ್ಯಾಕ್ಟ್ ಅಂತಿದೆ, ಜೊತೆಗೆ ಇಂಡಿವಿಜುವಲ್ ಅಂತಿದೆ. ಆಲ್ ಕಾಂಟ್ಯಾಕ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಎಲ್ಲರಿಗೂ ಒಂದೇ ಫೋಟೋ ಸೆಟ್ ಆಗುತ್ತೆ ಯಾರೇ ಕಾಲ್ ಮಾಡಿದ್ರು. ಅಥವಾ ಇಂಡಿವಿಜುವಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಗೈಸ್, ಇವಾಗ ನೀವು ಕಾಂಟ್ಯಾಕ್ಟಲ್ಲಿ ಯಾವ ನಂಬರ್ ನೀವು ಸೆಟ್ ಮಾಡಬೇಕು ಅಂದ್ಕೊಂಡಿರಿ ಅವರ ನಂಬರ್ನ ಸೆಲೆಕ್ಟ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ನಂಬರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಗೈಸ್, ಇವಾಗ ಈ ಫೋಟೋ ಬಂದುಬಿಟ್ಟು ಆ ನಂಬರಿಂದ ಕಾಲ್ ಬಂದಾಗ ಸೆಟ್ ಆಗುತ್ತೆ. ಇದೇ ರೀತಿ ನೀವು ಪ್ರತಿಯೊಂದು ಫ್ರೆಂಡ್ಸಿಗೆ ಅವರ ಓನ್ ಫೋಟೋನ ಸೆಟ್ ಮಾಡ್ಬೋದು. ಆವಾಗ ಕಾಲ್ ಬಂದಾಗ ಅವರ ಓನ್ ಫೋಟೋ ಬರುತ್ತೆ. ಅಪ್ಲಿಕೇಶನ್ ತುಂಬಾ ಯೂಸ್ಫುಲ್ ಆಗುತ್ತೆ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಖಂಡಿತ ಆಂಡ್ರಾಯ್ಡ್ ಫೋನ್ ಯೂಸ್ ಮಾಡುವಂಥ ಪ್ರತಿಯೊಬ್ಬರಿಗೂ ತುಂಬಾ ಯೂಸ್ ಆಗುತ್ತೆ. ಹಾಗಾಗಿ ಎಲ್ಲರಿಗೂ ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸಿದ್ರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ, ಜೊತೆಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.